ಸರ್ ಯಲ್ಲಪ್ಪ ಅಂತ ಹೇಳಿ ಸರ್, ನಮ್ಮ ಮಾವಾರ ಸರ್ ಇವರು.
ಹ್ಮ್ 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 ಹ್ಮ್
ಇವರು ನಮ್ಮ ದೊಡ್ಡ ಅಣ್ಣರ ಹೆಣ್ಮಕ್ಳು ಸರ, ಎಲ್ಲವ್ವ ಅಂತ ಹೇಳಿ ಸರ.
ಹ್ಮ್
ಇವರು ನಮ್ಮ ದೊಡ್ಡ ಅಣ್ಣನ ಮಗಳು ಅಳಿಯ ಸರ್, ನಮ್ಮ ಅಳಿಯಾರ ತಿಮ್ಮಣ್ಣ ಅಂತ ಹೇಳಿ ಸರ.
ಹ್ಮ್ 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 ಹ್ಮ್
ಆಚೆ ಕಡೆ ನಮ್ಮ ಮೂರನೇ ಅಣ್ಣರ ಹೆಣ್ಮಕ್ಳು ಸರ, ಯಲ್ಲಮ್ಮ ಅಂತ ಹೇಳಿ ಸರ.
ಹ್ಮ್ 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 ನಮಸ್ಕಾರ. ಹ್ಮ್ ಹ್ಮ್
ಇವರು ನಮ್ಮ ಮೂರನೇ ಅಣ್ಣ ಸರ್, ಹನುಮಂತ ಅಂತ ಹೇಳಿ ಸರ.
ಹ್ಮ್ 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 ನಮಸ್ತೆ ನಮಸ್ತೆ.
ಇವರು ಎರಡನೇ ಅಣ್ಣ ಸರ, ದೇವೇಂದ್ರಪ್ಪ ಅಂತ ಹೇಳಿ ಸರ, ದೇವೇಂದ್ರಪ್ಪ ಚಂದ್ರಗಿರಿ ಅಂತ ಹೇಳಿ ಸರ.
ಹ್ಮ್ ಹ್ಮ್
ನಮ್ಮ ಹಿರಿಯ ಅಣ್ಣ ಸರ ಅವ್ರು ರುದ್ರಪ್ಪ ಚಂದ್ರಗಿರಿ ಅಂತ ಹೇಳಿ ಸರ.
ಹ್ಮ್ ನಮಸ್ಕಾರ.
ಇವರು ನಮ್ಮ ತಾಯಾರು ಸರ್, ಯಲ್ಲಮ್ಮ ಅಂತ ಹೇಳಿ ಸರ.
ಅಜ್ಜಿ ಅಜ್ಜಿ ಬರ್ರಿ. ಹಾಂ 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 ಹ್ಮ್ ಹ್ಮ್
ಅವರು ನಮ್ಮ ಮೂರನೇ ಅಣ್ಣನ ಮಗಳು ಸರ, ಮೊನ್ನೆ ಶರಣಮ್ಮ ಅಂತ ಹೇಳಿ ಸರ.
ಹ್ಮ್ ನಮಸ್ಕಾರ. ಹ್ಮ್ ಇವ್ರು ನಿಮ್ಮ ಮಕ್ಕಳು?
ಇವರು ಮೊಮ್ಮಕ್ಕಳು ಸರ. ಹಾಂ, ಮೊಮ್ಮಕ್ಕಳು ಸರ್, ಇವರೆಲ್ಲ ನಮ್ಮ ಮೊಮ್ಮಕ್ಕಳು ಸರ.
ಹಾಂ ಹಾಂ ಹ್ಮ್ ಹ್ಮ್
ಇವರು ಸರ್, ಇವರು ನಮ್ಮ ಅಣ್ಣರ ಮಗ ಅಂತ ಹೇಳಿ ಸರ, ದೊಡ್ಡ ಅಣ್ಣನ ಮಗ ಸರ.
ಹಾಂ ಸರ್. ಹಾಂ ನಮಸ್ಕಾರ ಸರ್.
ಸರ್ ನಮ್ಮ ತಂದೆ ಹೆಸರು ಇಟ್ಟೆ ಸರ್, ಸಾದೇವಪ್ಪ ಅಂತ ಹೇಳಿ ಸರ್, ಸಾದೇವಪ್ಪ ಅಂತ ಹೇಳಿ ಸರ್.
ಹ್ಮ್ ಹ್ಮ್ ಮಹಾದೇವಪ್ಪ ಚಂದ್ರಗಿರಿ. ಹ್ಞೂ ಸರ್.
ಮತ್ತು ಇಷ್ಟೆಲ್ಲ ನಮ್ಮ ದೊಡ್ಡ ಕುಟುಂಬ ಇದೆ ಸರ್.
ಹ್ಞೂ ಸರ್. ಏ ಬರ್ರಿ.
ಭಾಳಷ್ಟು ಇದೆಲ್ಲ ಇಲ್ಲೇ ನಮ್ಮ ಮೂರನೇ ಅಣ್ಣನ ಮಗಳು ಸರ್.
ಹಾಂ, ಇವ್ರು ಅವ್ರ ಕುಟುಂಬ. ಮೂರನೇ.
ಇವರೆಲ್ಲ ಮೊಮ್ಮಕ್ಕಳು ಸರ್ ನಮ್ಮ ಇರ್ತಕ್ಕಂಥ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಸುನಿತಾ ಅಂತ ಹೇಳಿ ಸರ್, ಅವರು ಕೂಡ ನಮ್ಮ ಮೂರನೇ ಅಣ್ಣನ ಮಗಳು ಸರ್.
ಹ್ಮ್ ಏನ್ ಸರ ಇದು ಅನಾಹುತ ದೊಡ್ಡ ಕುಟುಂಬ ನಿಮ್ದು.
ಹ್ಞೂ ಸರ್, ಎಲ್ಲ ದೊಡ್ಡ ಕುಟುಂಬ ಸರ್ ಎಲ್ಲ.
ಹಾ ಹ್ಮ್ ಇಲ್ಲ ಮನಿ ತುಂಬತೈತೆ. ಇನ್ನು ಜಾತ್ರೆ ಚಪಾತ್ರಿ ಆತಪ್ಪ ಅಂತಂದ್ರ ಎಲ್ಲ ಮನಿ ಓಟು ತುಂಬತೈತೆ. ಯಾಕವ್ವ? ನಮಸ್ಕಾರ ಅಜ್ಜಿ.
ಹ್ಞೂ ರೀ.
ಅಜ್ಜಿನ ಕರೆ. ಈಗ ಎಲ್ಲ ಮಮ್ಮನ್ ನೋಡ್ತಿರಲ್ಲ ನೀವು, ಮೊದಲನೇ ಸಸಿ ಮನೆಗೆ.
ಹ್ಞೂ ರೀ. ಹ್ಞೂ ರೀ.
ಅಜ್ಜಿ ಹೆಂಗಮ್ಮ?
ಚಲೋ ನೋಡ್ಕೊಂಡಾರ, ಚಲೋ ನೋಡ್ಕೊಂಡಾರ.
ಹ ಹೆಂಗ ಅತ್ತಿ ಸಸಿ ಅಂತಂದ್ರ ಒಂಥರ ಹಾವು ಮುಂಗ್ಸಿ ಅಂತಾರ.
ಹ್ಞೂ. ಹ್ಞೂ.
ಈಗ ನಿಮ್ಮ ಅತ್ತಿ ನೋಡಿದ್ರೆ ಏನವ?
ಏನು ತಾಯಿ ಆದಾಗಿದ್ದಾಳ್ರಿ.
ಹಾ, ತಾಯಿ ಇದ್ದಂಗ.
ಹ್ಞೂ. ಹ್ಞೂ.
ಅವ್ರ ಮೇಲೆ ನಿಮ್ಗೆ ಎಷ್ಟು ಪ್ರೇಮ?
ಭಾಳ ರೀ.
ಬಹಳ ಪ್ರೇಮ, ಖುಷಿ.
ಹ್ಞೂ. ಹ್ಞೂ ರೀ.
ಮೊದಲನೇ ಸೊಸಿ ಮನೆಗೆ ಬಂದಾಗ ನಿಮ್ಮನ್ನ ಹೆಂಗ್ ನೋಡ್ಕೊಂತಿದ್ರು ಅವ್ರು?
ಹ್ಞೂ ರೀ. ಹ್ಞೂ. ಚಲೋ ನೋಡ್ಕೊಂಡಾರ, ಚಲೋ ನೋಡ್ಕೊಂಡಾರ.
ಚಂದ ನೋಡ್ತಿದ್ರಲ್ಲ. ಅತ್ತಿ ಸೊಸಿ ಬಗ್ಗೆ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು ಹೇಳ್ರಿ?
ಚಲೋ ಅದಾರ ಅಂತ ಹೇಳ್ತೇವೆ ರೀ, ಚಲೋ ನೋಡ್ಕೊಂಡಾರ ಅಂತ ಹೇಳೋರಿ.
ಅಲ್ಲ, ಬ್ಯಾರೆ ಮನೆತನ ನೋಡ್ತೀವಲ್ಲ, ಈಗ ಅತ್ತಿ ಸೊಸಿ ಅಂದ್ರೆ ಬರೀ ಜಗಳ ಮಾಡ್ತಿರ್ತಾವ.
ಹ್ಞೂ.
ಈಗ ನೀವು ಹೆಂಗದಿರಿ?
ಇಲ್ರಿ, ನಾವು ನಡ್ಯಾಕ ಜಗಳ ಇಲ್ರಿ. ಈಗ ಇದು ಈಗ ತಾಯಿ ಮಕ್ಳು ಇದ್ದಾಗ.
ತಾಯಿ ಮಗಳಿದ್ದಂಗ. ನೀವು ಅಜ್ಜಿ ಫಸ್ಟಿಗೆ ಬಂದಾಗ ಇಲ್ಲಿ ಯಾವ ರೀತಿ ಇತ್ತು ವಾತಾವರಣ, ಹೆಂಗ ಅದ್ರ ಬಗ್ಗೆ ಹೇಳ್ರಿ ನೋಡೋಣ.
ಏನ್ರಿ, ದುಡಿದು ಊಟ ಮಾಡೋದು, ಒಟ್ಟು ಹೊಲ ಮನೆ ನೋಡ್ರಿ ಮತ್ತೆ.
ಏನು ಇದ್ದಿಲ್ಲಂತ ಅಜ್ಜಿಗೆ 1 ರೂಪಾಯಿ ಇರ್ಲಾರ್ದಂಗ ಈ ಊರಿಗೆ ಬಂದು ಬದುಕು ಕಟ್ಕೊಂಡಾರ.
ಹ್ಞೂ ರೀ, ಮತ್ತು ಕೂಲಿನ ದುಡ್ಡು. ಹ್ಞೂ ರೀ.
ಅಂತವ್ರ ಜೊತೆಗೆ ನೀವು ಬದುಕಿರಿ, ಹೆಂಗಿರ್ತದ ವಾತಾವರಣ?
ಹ್ಞೂ ರೀ, ನಾವು ಕೂಲಿನ ದುಡ್ದೇವಿ. ಉಷ್ಟು ರೀ ಮನ್ಯಾಗ ಗಂಡು ಹೆಣ್ಮಕ್ಳು ಕೂಡಿ ಬುತ್ತಿ ಕಟ್ಟಿ ದುಡಿಯಾರಿ ನಾವು. ಹ್ಞೂ ರೀ.
ಹೌದಾ?
ಹ್ಞೂ ರೀ.
ಕೂಲಿಗೆ ಹೋದ್ರ ನಿಮಗ ಕೂಲಿ ಎಷ್ಟು ಸಿಗ್ತಿತ್ತು ಅವಾಗ?
ಅವಾಗ ಬರೇ 1.5 ಸೇರು ಜೋಳ ಕೊಟ್ಟಾರ ನಮಗೆ.
ನಿಮಗೂ?
ಹ್ಞೂ ರೀ, 1.5 ಸೇರು ಜೋಳ.
ಅಯ್ಯೋ ದೇವ್ರೇ, 1.5 ಸೇರ್.
ಹಾರ್ ಭೂಮ್ಯಾಗ ದುಡ್ದೇವ್ರಿ ನಾವು. 1.5 ಸೇರು ಜೋಳ ನೋಡ್ರಿ. ರೊಕ್ಕ ಕೊಡ್ತಿದ್ದಿಲ್ಲ ರೀ ಅವಾಗ, ಕಾಳ ಕೊಡ್ತಿದ್ರು.
ಹ್ಞೂ.
ರೊಕ್ಕ ಯಾವಾಗ್ಲಿಂದ ಕೊಡಕ್ ಶುರು ಮಾಡಿದ್ರು?
ಯಾವಾಗಿಂದ ಬರ್ತಾ ಬರ್ತಾ ಅವಾಗ ಕೊಡಕತ್ತಿದ್ರು. ಅವಾಗ ಬರೀ ಜೋಳನ ಕೊಡ್ತಿದ್ರು.
ಎಷ್ಟು ಕೊಟ್ರು ಅವಾಗ ಕೂಲಿ?
ಅದ ರೀ 1.5 ಸೇರು ಜೋಳ.
ಅಲ್ಲ, ರೊಕ್ಕ
ಅವಾಗ ಏಟ್ ಇತ್ತು ಕೂಲಿ? 10 ರೂಪಾಯಿ ರೀ.
10 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ.
ನಿಮ್ ಕಾಲದಾಗ 10 ರೂಪಾಯಿ. 10 ರೂಪಾಯಿದಾಗ ಏನೇ ಬರ್ತೈತೆ ಸಂತೆ ಅವಾಗ?
ಏನೂ ಬರ್ತಿದ್ದಿಲ್ಲ ರೀ, ಏನೂ ಬರ್ತಿದ್ರಿ.
ಹ್ಮ್.
ಶಾಂತಿ ತರ್ತಿದ್ರಿ ಅಲ್ರಿ ಮಾವಾರ್ ತರ್ತಿದ್ರಿ.
ಅಲ್ರಿ, 1 ರೂಪಾಯಿದಾಗ ಅವಾಗ ಚೀಲ ತುಂಬಾ ಸಂತಿ ತರ್ತಿದ್ರಂತಲ್ಲ.
ಮಾವಾರ್ ತಿಂಗ್ಳಿಗೊಮ್ಮೆ 15 ದಿವ್ಸ ಶಾಂತಿ ಮಾಡ್ರಿ, ಎಲ್ಲದು ಒಂದು ತಗೊಂಬರ್ರಿ.
ಹ್ಮ್ ಹ್ಮ್. ಯಜ್ಜ, ಅವಾಗ 1 ರೂಪಾಯಿದಾಗ ಇದನ್ ತರ್ತಿದ್ರಂತಲ್ಲ ಸಂತಿನ, ಚೀಲ ತುಂಬಾ ಸಂತಿ ತರ್ತಿದ್ರಂತಲ್ಲ.
ಅವಾಗ ಅದು ಹಿಂದಿನ ಕಾಲ ರೀ. ಅವಾಗ ತರ್ತಿದ್ರಲ್ಲ, ಆ ಕಾಲ ಈಗಿಲ್ಲ, ಈಗ ಚಲೋ ಕಾಲ.
ಹ್ಮ್ ಹ್ಮ್.
ಅವಾಗ ಪರಿಸ್ಥಿತಿ
ಈಗ ನಾ ಕೇಳೀನಿ, ನಮ್ಮ ಅಪ್ಪರ ಅವಾಗ 1 ರೂಪಾಯಿ ಒಯ್ದು ಬಿಟ್ರ ಚೀಲ ತುಂಬಾ ಸಂತಿ ತರ್ತಿದ್ರಪ್ಪ.
ಅದು ಅದು
ಈಗ ಎಲ್ಲಿ ಒಮ್ರೆ ಚೀಲ 500 ರೂಪಾಯಿ ಕೊಟ್ರು 1 ರೂಪಾಯಿ ಒಂದ್ ಚೀಲ ತುಂಬಾಕಲತ್ತಾರ.
ತುಂಬ
ಏನ್ ಅದು ವ್ಯತ್ಯಾಸ ಹೇಳು?
ಅವಾಗ ಸಸ್ತ ಇತ್ತು, ರೊಕ್ಕನು ಸ್ವಲ್ಪ.
ಹ್ಮ್ ಹ್ಮ್
ಆ ಕಾಲನ ಬೇರೆ, ಈ ಕಾಲ 10,000 ಹೋದ್ರೆ ಒಂದು ಕೈ ಚೀಲ ಬರೋಲ್ಲ.
ಹ್ಮ್.
ನೀನು 10,000 ರೂಪಾಯ್ದು ಮಾಡೀನಿ, ಒಂದು ಕೈ ಚೀಲ ಬಂದಿಲ್ಲ.
ಏನ್ ಮಾಡಿದ್ರಿ?
ಶಾಂತಿ
ಎಲ್ಲಿ?
ಗಡೆದಾಗ ಕಾರ್ ನಿಂತ ಗಡಕ್ಕೆ ಹೋಗಿ ಮಾಡಿದೆ, ಒಂದು ಕೈ ಚೀಲ ಬರೋಗಿಲ್ಲ.
ಹ್ಮ್. ಬರ್ಲಿಲ್ಲ.
ಅವಾಗ ಅಷ್ಟು ರೊಕ್ಕ ಕೊಟ್ರೆ ಜಗ್. ಆ ಕಾಲನೇ ಬೇರೆ, ಸಸ್ತ ಕಾಲ ಅದು.
ಸಸ್ತಾ ಕಾಲ ಅವಾಗ, ಈಗ ಇದು ತುಟ್ಟಿ ಕಾಲ.
ದುಡ್ಡಿ ಕಾಲ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಎಲ್ಲ
ಎಲ್ಲ ಪದ್ದಾರ ಆರಾಮಿದಾರಿ?
ಆರಾಮ.
ಓಕೆ.
ನಾ ಈ ಮನೆ ಮೂರನೇ ಮಗಳು ಸರ. ಅವರು ಅಜ್ಜಿ ಯಲ್ಲಮ್ಮರ ಅಜ್ಜಿ ಮೊಮ್ಮಗಳು ಸರ ನಾನು.
ಹ್ಮ್ ಹ್ಮ್
ಇಲ್ಲಿಂದ ನಮ್ಮಪ್ಪ ನಮ್ಮವ್ರು ಎಲ್ಲರೂ ಚೆನ್ನಾಗಿದಾರೆ ಸರ್.
ಹ್ಮ್
ಯಾರು ಅಣ್ತಂಬ್ರದ್ದೇನೂ ಇಲ್ಲ ಸರ್. ಎಲ್ಲರೂ ಅಣ್ತಂಬ್ರದ ಚಲೋ ನೋಡ್ಕೊಂಡು, ಯಾರ್ದು ಗುದ್ದಾಟಿಲ್ಲ ಸರ್, ಏನೂ ಇಲ್ಲ.
ಹ್ಮ್
ಕಾರ್ನ ಬಂದ್ರೆ ಎಲ್ಲರೂ ಒಟ್ಟಿಗೆ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಮ್
ಒಂದೇ ಮಕ್ಳ ತರ ಉಷ್ಟ್ರು ನೋಡ್ಕೊಂಡು ಹೋಗ್ಯಾರ ಸರ್.
ಹ್ಮ್
ಅವ್ರ ಮಕ್ಳು ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ ಅನ್ನಂಗಿಲ್ಲ ಸರ್.
ಹ್ಮ್
ಉಷ್ಟ್ರು ನಾಲ್ಕು ಮಂದಿ ನಿಂತು ನಾನು ಒಂದೇ ಮಕ್ಳು ಅಂತಂದು ಉಷ್ಟ್ರು ನೋಡ್ಕೊಂಡು ಹೋಗ್ತಾರೆ. ನಮ್ಮ ಅಜ್ಜಿ ಅಜ್ಜನ ಆಶೀರ್ವಾದ ಸರ, ನಮ್ಮ ತಂದೆ ತಾಯಿ ಆಶೀರ್ವಾದ ಸರ್.
ಹ್ಮ್. ನಿಮ್ಮ ಅಜ್ಜ ಅಜ್ಜಿ ಆಶೀರ್ವಾದ ಎಲ್ಲ ಅಜ್ಜಿದೆ, ಹೌದಿಲ್ರಿ?
ನಮ್ಮ ಹಾಂ ಸರ್. ಎಲ್ಲ ಅಜ್ಜಿ ಆಶೀರ್ವಾದ ಸರ್. ಹ್ಞೂ ಸರ್.
ಹಾ.
ಹ್ಞೂ
ಈಗ ಅಜ್ಜಿ ಗಿರಿ ಮೊಮ್ಮಕ್ಳು ನೋಡ್ಬಿಡ್ತಾರ.
ಹ್ಞೂ, ನೋಡ್ಯಾರ ಸರ್, ನೋಡ್ಯಾರ ಸರ್.
ಹಾ. ಅದಕ್ಕೆ ಶತಾಯುಷಿಗಳು, ಅವ್ರಷ್ಟು ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ, ಸಾಧ್ಯ ಇಲ್ಲ ಸರ್, ಸಾಧ್ಯ ಇಲ್ಲ ಸರ್.
ಹಾ. ಅವ್ರನ್ನ ಮಾತಾಡ್ಸನ್ರಿ, ಇನ್ನು ಆರೋಗ್ಯದ ಗುಟ್ಟು ಏನ್ ತಿಳ್ಕೊಳ್ಳೋಣ.
ಹ್ಞೂ ಸರ್.
ಈಗಿನ ಕಾಲದಾಗ ಎಲ್ಲಿ ಬದುಕ್ಬೇಕ್ರಿ ಅಷ್ಟು ವರ್ಷ? ನೂರಾರು ವರ್ಷ ಎಲ್ಲಿ ಬದುಕ್ತಾರೆ ಹೇಳ್ರಿ?
ಬದುಕಂಗಿಲ್ಲ ಸರ್, ಬದುಕಂಗಿಲ್ಲ ಸರ್.
ಇಷ್ಟೊಂದೆಲ್ಲ ಕಾಣ್ಬೇಕಾದ್ರ ಪವಾಡವನ ಸರಿ ಅದು, ಹೌದಲ್ವಾ?
ಹ್ಞೂ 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 ಸರ್.
ಹ್ಮ್. ಈಗ ಅಜ್ಜಿ ಅಂದ್ರೆ ಎಷ್ಟು ಪ್ರೇಮ ನಿನಗೆ?
ಜಗ್ಗ ಪ್ರೇಮ ಸರ್.
ಹ್ಮ್
ಚಲೋ ನೋಡ್ಕೊಂಡ್ ಸರ್. ಇವಾಗಾದ್ರೂ ಮೊಮ್ಮಕ್ಕಳನ್ನಷ್ಟು ಚಲೋನ ನೋಡ್ಕೊಂತ ಹೋಗ್ತಾರೆ ಸರ್. ಏನ್ ಹಂಗೇನಿಲ್ಲ ಸರ.
ಹ್ಮ್ ಹ್ಮ್
ಚಲೋ ಬರೀ ಮೊಮ್ಮಕ್ಳಿಗೆ ಎಲ್ಲರಿಗೂ ಜೀವದ ಸರ.
ಹ್ಮ್
ಕರ್ಕೊಂತಾರ ಮೊಮ್ಮಕ್ಕಳನ್ನ, ಮರಿ ಮೊಮ್ಮಕ್ಳು ಕರ್ಕೊಂತಾರ, ಗಿರಿ ಮೊಮ್ಮಕ್ಕಳನ್ನ ಕರ್ಕೊಂತಾರ.
ಹ್ಮ್ ಹ್ಮ್.
ಹಂಗೇನಿಲ್ಲ ಸರ, ಚಲೋ ರೀ ಅಜ್ಜಿ.
ಏನ್ ಮಾಡ್ತೀರಿ?
ನಾವು ಹೊಲ ಮನೆ ಕೆಲಸ ಮಾಡ್ತೀವಿ.
ಹೊಲ ಮನೆ ಕೆಲಸ ಮಾಡ್ತೀರಾ?
ಹ್ಞೂ ಸರ್.
Thank you. ನಮಸ್ಕಾರಮ್ಮ.
ನಮಸ್ಕಾರ.
ನಮಸ್ಕಾರ ಇವ್ರೆ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಹನುಮಪ್ಪ ರೀ ಸರ್.
ನಿಮ್ಮಪ್ಪ.
ಹ್ಞೂ ಸರ್.
ಅಜ್ಜಿ ಇಷ್ಟೆಲ್ಲ ಶ್ರಮಿಸಿ ಶ್ರಮವಹಿಸಿ ಬದುಕು ಕಟ್ಟಿದ್ರಲ್ಲ, ಇದ್ರ ಬಗ್ಗೆ ಆಗಿರ್ಬೋದು, ನೀವು ನಡೆದು ಬಂದ ಬದುಕಿನ ಕಥೆ ಆಗಿರ್ಬೋದು, ಹೆಂಗ ಇದನ್ನೆಲ್ಲ ಹೇಳ್ರಿ ನಂಗೆ.
ಹ್ಞೂ ಹ್ಞೂ ಸರ್. ಅವು ಏನು ರೀ, ಮೊದಲು ಅವ್ರು ನಮ್ಮ ತಂದೆ ತಾಯಿ ಆಶೀರ್ವಾದ ರೀ.
ಹ್ಮ್
ಯಾರೇ ನಮ್ಮ ತಂದೆ ತಾಯಿ ಎಲ್ಲ ಮಾಡಿ ಎಲ್ಲ ಶ್ರಮ ಪಟ್ಟು ಮತ್ತು ಇಷ್ಟು ಮಂದಿ ಮಕ್ಕಳು, ನಾಲ್ಕು ಮಂದಿ ಆರು ಮಂದಿ ರೀ, ನಾಲ್ಕು ಮಂದಿ ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು, ಆರು ಮಂದಿ ರೀ ನಮ್ಮ ಮಕ್ಕಳು ನಮ್ಮ ತಾಯಿ ಹೊಟ್ಟೆಲಿ.
ಹ್ಮ್ ಹ್ಮ್ ಹ್ಮ್
ಅವಾಗಿನ ಕಾಲ ದುಡಿದು ತಿನ್ನೋದ ಭಾಳ ಪರಿಸ್ಥಿತಿ.
ಹ್ಮ್
ಅವಾಗ ಇಷ್ಟು ಮಕ್ಕಳನ್ನ ಸಲಿಕೊಂಡು ಎಲ್ಲ ಶ್ರಮಪಟ್ಟು ಅವರೆಲ್ಲ ಇಷ್ಟು ಆಸ್ತಿ ಮಾಡ್ಯಾರ ಸರ.
ಹ್ಮ್ ಹ್ಮ್
ಈಗಿನೊಳಗೆ ಅದನ್ನ ಮಾಡಿಟ್ಟಿದ್ದು ನಮ್ಗೆ ತಿನ್ನಾಕ ನಮ್ಗೆ ಆಗಲ್ಲ ಸರ್.
ಆಗಲ್ಲ.
ಅವ್ರು ಬರೇ ಎಲ್ಲ ಮಾಡಿ ಇಟ್ಟಾರ್ರಿ ಅವ್ರು, ನಾವೇನು ಮಾಡಿಲ್ರಿ ಸರ್.
ಹ್ಮ್ ಮಾಡಿ ಇಟ್ಟಿದ್ ತಿನ್ನಕ್ಕಾಗಲ್ಲ ಈಗ. ಹ್ಮ್ ಹ್ಮ್
ಅವ್ರು ಮಾಡಿಟ್ಟಂತ ನಮಗೆ ತಿನ್ನಾಕ ಆಗವಲ್ದು.
ಹ್ಮ್
ಈಗ ಹೊಳ್ಳಿ ನಮ್ಮ ಮಕ್ಕಳು ನಮಗೆ ಪರಿಸ್ಥಿತಿ ಇದಾದ.
ಹ್ಮ್ ನೀವೆಲ್ಲ ಅಣ್ತಂಬ್ರು ಏನೇನ್ ಮಾಡ್ತೀರಪ್ಪ?
ದುಡ್ದಿವ್ರಿ ಸರ್ ಅವಾಗ.
ಅಲ್ಲ, ಯಾರೆಲ್ಲರೂ ಏನೇನ್ ಕೆಲಸ ಮಾಡ್ತೀರಿ?
ಅವ್ರು ನಮ್ಮ ಅಣ್ಣಾರು ಹಿರಿಯರು ಮೇಸ್ತ್ರಿ ಕೆಲಸ ಮಾಡ್ತಿದ್ರು, ಮೋಟ್ರ್ ಹಿರಿಯ ಅಣ್ಣ ಆತು.
ಹಿರಿಯರ ಅವ್ರು. ಹ್ಞೂ ಅಂತ
ಎರಡನೇದು ಅಥವಾ ಕುರಿ ಇದ್ದು ರೀ ಸರ್.
ಎರಡನೇದು ತುಮಕೂರು ಇದ್ದು.
ಅಷ್ಟ್ರು ಕುಡಿಯ ಇದ್ದು ರೀ ಅವಾಗ.
ಬರ್ರಿ. ಹ್ಮ್ ಹ್ಮ್
ಕುರಿ ಇದ್ದು ರೀ, ಕುರಿ ಮೇಯ್ಸಕ್ಕೆ ಅವಾಗ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್
ನಾವು ಒಬ್ಬವರು ಒಕ್ಕಲ್ತನ ಮಾಡ್ತಿದ್ವಿ ಸರ್. ನಮ್ಮ ಅಪ್ಪಾರು, ನಾವು, ತಾಯಾರು, ನಮ್ಮ ಅಕ್ಕಾರು ಎಲ್ಲರೂ ಸೇರಿ ಮತ್ತು ಹೊಲ್ಮಾನಂದು ಮಾಡ್ಬೇಕು.
ಹ್ಮ್ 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 ಹ್ಮ್
ಹೊಲ್ಮಂದು ದುಡಿದ್ರು ಸರ್.
ಹ್ಮ್
ಅವ್ರು ತಮ್ಮ ತಮ್ಮ ಕೆಲಸ ತಮ್ಮ ತಮ್ಮ ಇದು ಏನೈತಿ ಮಾಡ್ಕೊಂಡು ಅನುಕೂಲ ಆಗೈತ್ರಿ ಸರ್.
ಮಾಡ್ತಿದ್ರು. ಆಮೇಲೆ
ಅಲ್ರಿ ಅವ್ರು ನಮ್ದಂತೂ ಒಕ್ಕಲ್ತನ ನಾವು ದುಡ್ದೀವಿ ರೀ.
ಹ್ಮ್
ಇವ್ರು ನಮ್ಮ ತಮ್ಮಾರೊಬ್ಬರು ಶಾಲೆಗೆ ಹೋಗ್ತಿದ್ರು.
ನಿಮ್ ತಮ್ಮಾರ್ ಶಾಲೆಗೆ ಹೋಗ್ತಿದ್ರು.
ಶಾಲೆಗೆ ಅವರು ನೌಕರಿ ಮಾಡ್ತಾರೆ ರೀ.
ಅವ್ರು ಏನ್ ಮಾಡ್ತಾರೆ ಈಗ? ನೌಕರಿ ಮಾಡ್ತಾರೆ.
ಹ್ಞೂ ಅವ್ರು ಮಸ್ತರ್ ಅದಾರ ರೀ.
ಏನದಾರ್ರಿ? ಮಾಸ್ಟರ್ ಅದಾರ್ರಿ. ಹ್ಮ್ ಹ್ಮ್ ಅವ್ರು ಒಬ್ರು ಈಗ ಸರ್ಕಾರಿ ನೌಕರಿ ಮಾಡೋರಂದ್ರ ಒಬ್ರು, ಈಗ ಉಳ್ಕೆದಾರೆಲ್ಲ ಬಿಸ್ನೆಸ್ ಮಾಡ್ತಾರ ಅದು ಇದೆಲ್ಲ.
ಹ್ಞೂ ಸರ್. ಹ್ಞೂ ಒಬ್ರು ರೀ ಬಿಸ್ನೆಸ್. ಹ್ಞೂ ನಾವು ಒಕ್ಕಲ್ತನ ಮಾಡ್ತೀವಿ.
ನೀವು ಒಕ್ಕಲ್ತನ ಮಾಡ್ತೀರಿ. ಈಗ ಎಲ್ಲರೂ ನೌಕರಿ ಬಂದ್ಮೇಲೆ ಈಗ ನಿಮ್ ಮನಿ ಒಳಗ್ ಕುಟುಂಬದಾಗ ಮತ್ತೆ ಎಲ್ಲ ಬದಲಾವಣೆ ಆತ.
ಹ್ಞೂ
ಅಜ್ಜಿ ಹತ್ರ ಏನು ಇದ್ದಿಲ್ಲ ಅಂತ ಎಲ್ಲ ಅವರೇ ಸಾಧನೆ ಮಾಡಿದ್ರು, ಮಕ್ಕಳನ್ನ ಓದಿಸಿದ್ರಂತ.
ಹ್ಞೂ
ಮತ್ತ ನಿಮ್ ತಮ್ಮನ್ನ ಹೆಂಗ್ ಓದಿಸಿದ್ರಿ?
ನಮ್ಮ ತಮ್ಮನ್ನ ಮತ್ತು ಅವ್ರು ನಾವು ನಾಲ್ಕು ಮಂದಿ ಕೂಡಿದ್ದಾಗ ಓದಿ ಹ್ಞೂ ಸರ್.
ಓದಿಸಿದ್ರಿ. ಹ್ಮ್ ಹ್ಮ್
ನಾವು ನಾಲ್ಕು ಮಂದಿ ಕೂಡಿದ್ದಾಗ ಓದಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಏನು ಮಾಡಿದ್ರು ಹಂಗೆ ಅವರು ತಮ್ಮ ಮತ್ತು ಹಂಗೆ ಬಂದು ರೀ, ಬಂದು ಮತ್ತು ನಾಲ್ಕು ಮಂದಿ ಕೂಡಿದ್ದಾಗ ಓದಿಸಿ ಅವನೊಬ್ಬನ ಇದು ಮಾಡಿದ್ರಿ, ನೌಕರಿ ಆಯ್ತು ರೀ.
ನೌಕರಿ ಕೊಡ್ಸಿದ್ರಿ. ಹ್ಮ್ ಹ್ಮ್
ನಾವು ಮೂರು ಮಂದಿ ಏನೈತಲ್ಲ ದುಡಿದು ಇದು ಮಾಡಿದ್ವಿ.
ನೌಕರಿ ಆದ್ಮೇಲೆ ಮನಿ ಪರಿವರ್ತನೆ ಆತ್ರಿ?
ಹ್ಞೂ ರೀ, ಮತ್ತು ಅನುಕೂಲ ಆಗೈತೆ ರೀ ಸರ್. ಎಲ್ಲ ನೋಡ್ಕೊಂಡಾನ ಮತ್ತೆಲ್ಲ ಮಾಡ್ಯಾನ ರೀ.
ಅನುಕೂಲ ಆತ. ಒಬ್ಬರ ಇರ್ಬೇಕು ನೌಕರಿ. ಹ್ಮ್
ಮತ್ತು ಹೊಲದಾಗ ಅವಾಗಿನ ಕಾಲಕ್ಕೆ ಮತ್ತು ಬೋರ್ ಒಂದು ಇದು ಆತು ರೀ ಸರ.
ಹ್ಮ್
ಬೋರುನು ಮಾಡ್ಸ್ಯಾನ. ಮತ್ತು ಹೊಳ್ಳಿ ಹೊಲಕ್ಕೆಲ್ಲ ಡ್ರಿಪ್ ಮಾಡ್ಸಿದ್ದೀನಿ ರೀ, ದಾಳಂಬ್ರಿ ಹಚ್ಬೇಕಂತೇಳಿ ನೌಕರಿ ಮಾಡಕ್ಕೆ.
ಯಾರು ಅತಿ ನೌಕರಿ ಮಾಡೋರ್ತ? ಹ್ಮ್
ಡ್ರಿಪ್ ಮಾಡಿ ಅಷ್ಟು 10 ಎಕರೆಗೂ ಇದನ್ನು ದಾಳಂಬ್ರಿ ಮಾಡಿದೇನೆ ರೀ.
ಹ್ಮ್
ಅವಾಗಿನ ಕಾಲ ಒಂದು ಸ್ವಲ್ಪ ವಾತಾವರಣ ಸರ್ ರೀ, ಮನುಷ್ಯಾಗ ಇದು ಆಗಲಿಲ್ಲ ರೀ ಸರ್. ಅದು ಹೇಗೆ ಆಗಲಿಲ್ಲ.
ಅದು ಏಳಿಗೆ ಆಗ್ಲಿಲ್ಲ ಅದು ಆ ಗಿಡ.
ಹ್ಞೂ ಗಿಡ ಇದು ನೀರು ಒಂದು ಹೋಗ್ಬಿಡ್ತೀರಾ ಸರ್ ಆಟೋಮೆಟಿಕ್.
ಅವಾಗ ಅದ. ಹ್ಮ್ ಹ್ಮ್
ನೀರಿದ್ರೆ ಇದು ಸರ್.
ಹ್ಮ್
ಕಷ್ಟ ಬಿಟ್ಟನ್ರಿ ಅವನು ಮಾಡ್ಯಾನ.
ಹ್ಮ್
ಮತ್ತು ಮಾಡಿ ಎಲ್ಲಕ್ಕೂ ಅನುಕೂಲ ಆಗೈತೆ. ಉಸುರಿಗೂ ತಮ್ಮ ತಮ್ಮೊಳಗೆ ಕಾಲು ಮ್ಯಾಗ ನಿಂತ್ಕೊಂಡು ತಮ್ಮ ತಮ್ಮ ಬಾಣ ಸುಚಿತ್ರಾಗಿ ಇದು ಮಾಡಿದ್ರು.
ಮಾಡಿದ್ರು. Okay okay okay, thank you ಅವ್ರೆ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಯವ್ವ.
ನಮಸ್ಕಾರ.
ನೀನು ಎರಡನೇ ಸೊಸಿ ಏನ?
ಹ್ಞೂ, ಮೂರನೇ ಸೊಸೆ.
ಹಾಂ, ಮೂರನೇ ಸೊಸಿ.
ಹ್ಞೂ,
ನೀನು ಹೇಳೋ ಅಜ್ಜಿ ಬಗ್ಗೆ ಏನ್ ಹೇಳ್ತೀಯ? ಅಜ್ಜಿ ಅಜ್ಜಿ ಅಂದ್ರೆ ಏನು?
ಅಜ್ಜಿ ಚೆನ್ನಾಗಿ ನೋಡ್.
ಎಲ್ಲ ಅಜ್ಜಿ ಅಂದ್ರೆ ಬಹಳ ಇಷ್ಟ ಅಂತಲ್ಲ ಎಲ್ಲರಿಗೆ.
ಹ್ಞೂ, ಹೌದು ಸರ್.
ಅದಕ್ಕೆ ಕೇಳಕ್ ಬಂದೀನಿ, ನಿಮ್ಮನ್ನ ಮಾತಾಡ್ಸಕ್ ಬಂದೀನಿ.
ಹ್ಞೂ
ನೀವು ಮಾತಾಡ್ರಿ, ನಾ ಮಾತಾಡೋದು ಬಾಳ ಬೇಡ.
ಹ್ಞೂ, ಇಲ್ರಿ, ಭಾಳ ಭಾರಿ ಚಲೋ ರೀ, ಚಲೋ ರೀ.
ಹೇಳ. ಹ್ಮ್
ಮತ್ತು ಎಲ್ಲ ಮಕ್ಳು ಸರಿ ನೋಡ್ಕೊಂಡ, ಮಕ್ಕಳನ್ನ ಒಂದು ನಮ್ಮನ್ನ ಒಂದು ನೋಡ್ಕೊಂಡಾರ.
ಹ್ಮ್
ಮತ್ತು ಊಟಕ್ಕೆ ಎಲ್ಲದಕ್ಕೂ ಚಲೋ ನೋಡ್ಕೊಂಡಾರ.
ಹ್ಮ್
ಮತ್ತು ಅವರು ನಮ್ಮ ಅಕ್ಕಾರು ದುಡ್ದಾರ ರೀ, ನಾವು ದುಡ್ದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಕ್ಳು ನಮ್ಮ ಅತ್ತೆಯರು ಅಷ್ಟ್ರು ದುಡ್ದಾರ್ರಿ. ನಾನು ದುಡ್ದಿಲ್ರಿ. ನಾನು ಈಗ ಆದ್ರೂನು ಗೌರ್ಮೆಂಟಿಂದ ಪಗಾರ ಬಿಸಿ ಊಟಕ್ಕೆ ಹೋಕ್ಕೇನ್ರಿ.
ನೀವು ಬಿಸಿ ಊಟ ಶಾಲೆಗೆ ಹೋಗ್ತೀರಿ ಅಡಿಗೆ ಮಾಡಕ?
ಹ್ಞೂ, ಬಿಸಿ ಊಟಕ್ಕೆ ಹೋಕ್ಕೇವ್ರಿ. ಹ್ಞೂ ರೀ, ಶಾಲೆಗೆ ಹೋಕ್ಕೇವ್ರಿ.
ಮುಖ್ಯ ಅಡಿಗೆದಾರನ್ರಿ?
ಇಲ್ರಿ, ಮೂರನೇದು ರೀ.
ಮೂರನೇ ಅಡಿಗೆದಾರ.
ಹ್ಞೂ.
ಹ್ಮ್
ಈಗ ನಾವು ನಮ್ಮ ಅಕ್ಕಾರು ದುಡ್ದಾರ್ರಿ, ನಮ್ಮ ಮಾವಾರು ದುಡ್ದಾರ, ನಮ್ಮ ಗಂಡ್ರು ದುಡ್ದಾರ, ನಮ್ಮ ಅತ್ತೆಯರು ದುಡ್ದಾರ, ನಮ್ಮ ಮೈದುನರು ನೌಕ್ರಿಗೆ ಹೋಗ್ಯಾರ, ನಮ್ಮ ಮೈದ್ನ ಹೆಂಡ್ತಿ ನೌಕ್ರಿಗೆ ಹೋಗ್ಯಾಳ್ರಿ.
ಹ್ಮ್ ಹ್ಮ್
ಹಂಗತಿಯಾಗಿ ನಾವು ಏನ್ರಿ ಇದೆಲ್ಲ ಚೆನ್ನಾಗಿ ನೋಡ್ಕೊಂಡು ಎಲ್ಲಾರನು ಒಂದ ಒಂದು ತಂದರಾಗೇನ ಹೊಂಟೀವ್ರಿ ನಾವು.
ಹ್ಮ್ ಹ್ಮ್
ಈಗ ಬ್ಯಾರೆ ನಾವು ಅಷ್ಟು ಒಂದೊಂದು ಮನೆ ಒಳಗೆ, ನಮ್ಮ ಮನೆ ಒಳಗೆ 4 6 ಮಂದಿ ಮಕ್ಳು ರೀ.
ಎಲ್ಲರೂ ತುಂಬ ಕುಟುಂಬ ನೀವು. ಒಂದ್ ಮನಿಯೊಳಗೆ ಎಷ್ಟು ಜನ ಇದೀರಿ ಅಷ್ಟು ನೀವು? ಒಟ್ಟ ಟೋಟಲ್ ಹೇಳುವ ನನಗೆ.
6 ಮಂದಿ ರೀ ಮಕ್ಳು ನಮಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ರೀ ಇವ್ರಿಗೆ ಏನೈತ್ರಿ, 3 ಮಂದಿ ಹೆಣ್ಮಕ್ಳು, 2 ಗಂಡು ಮಕ್ಳು ರೀ.
ಹ್ಮ್ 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 ಹ್ಮ್
ಸುನ್ಯದಾರ ರೀ. ಮೂರನೇದಾರಿಗೆ ಎರಡನೇದಾರಿಗೆ ಅವ್ರಿಗೆ 3 ಮಂದಿ ಗಂಡು ಮಕ್ಳು, 2 ಹೆಣ್ಮಕ್ಳು ರೀ.
ಹ್ಮ್
ನಮ್ಗೆ ನಾವು 2 ಗಂಡು ಮಕ್ಳು ರೀ, 4 ಮಂದಿ ಹೆಣ್ಮಕ್ಳು ರೀ.
ಹ್ಮ್ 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 ನೋಡಿ.
7 ಮಂದಿ ಮೊಮ್ಮಕ್ಳು ರೀ ನಮಗೆ. ಹಂಗೆ ಆ ಥರ ಆಗಿ ನಾವು ಚೆನ್ನಾಗಿ ನೋಡ್ತೀರಿ.
ಹ್ಮ್
ಒಂದೇ ಥರನ ಒಂದೇ ಈಗ ಬ್ಯಾರೆದು ಬಂದ್ರೆ ಒಂದೇ ಕುಟುಂಬಗೆ ನಾವು ಒಂದೇ ಮನ್ಯಾಗಿದ್ದಾಗ ನಡ್ಕೊಂಡು ಹೋಗ್ತೀವಿ.
ಹ್ಮ್ ಓಕೆ, ಆರಾಮದಿರಿ?
ಎಲ್ಲರೂ ಒಂದೇ ಮನೆತನದಾಗ ನಾನು. ಹ್ಞೂ, ಆರಾಮ ಅದಾರ, ಅಷ್ಟ್ರು ಆರಾಮ ಅದಾರ, ಎಲ್ಲದು ಚಲೋ ಅದ ರೀ.
ಹ್ಮ್ ಓಕೆ, Thank you ಅಮ್ಮ, ನಮಸ್ಕಾರ.
ಹ್ಞೂ ಹ್ಞೂ ಹ್ಞೂ.
ನಮಸ್ಕಾರ.
ಆರಾಮದಿರಿ?
ಆರಾಮದ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರಪ್ಪ.
ದೇವೇಂದ್ರ ಪಜ್ಜ.
ಹೌದು.
ನೀವ್ ಎಷ್ಟನೇದವ್ರಪ್ಪ?
ನಾವು ಮೂರನೇದರ, ಎರಡನೇದರ ನಾವು.
ಹಾ, ಈಗ ಎರಡನೇದರ? ಇರ್ಲಿ ಇರ್ಲಿ. ಏನ್ ಮಾಡ್ತೀರಪ್ಪ ಕೆಲ್ಸ?
ಏನಂದ್ರೆ ದುಡಿತೀವಿ,
ಹಾ,
ಹೊಲಮಾನ ಮಾಡ್ತಾರೆ.
ಏನ್ ಈ ಕಡೆಗೆಲ್ಲ ಟೊಪ್ಪಿಗೆ ಹಾಕ್ತಾರಲ್ಲ, ಇದೇನು ವಿಶೇಷ?
ಹಾಂ, ಎಲ್ಲ ತಪ್ಪಿದ್ರೆ ಮತ್ತೆ ಎಲ್ಲ ರಾಜ್ಯ ನಡೆಸೋದು ಗಾಂಧಿ ಮುತ್ತಂದ್ರೆ ಅದು.
ಹ್ಮ್ ಗಾಂಧಿ ಮುತ್ಯಂದು.
ಹೌದು
ಈ ಗಾಂಧಿ ಮುತ್ಯಂದ ಅದು ಏನ್ ಅದ್ರದ್ದು ಸಂಪ್ರದಾಯ ಹೇಳ್ರಿ, ನಂಗೆ ಗೊತ್ತಾಗಲ್ಲ ಅದು.
ಹೌದು.
ಹೆಂಗ್ ನಡ್ಕೊಂಬಂತದ್ದು ಟೊಪ್ಪಿಗೆ ಕತಿ?
ನಮ್ಮ ತಂದೆಲ್ಲ ಸ್ವತಂತ್ರ ಬಂತು.
ಹಾ, 1947ರ ಸ್ವತಂತ್ರ ಬಂತು.
ತಪ್ಪಿಗೆ ಬಂದ ಬಂತು.
ಹ್ಮ್
ಮತ್ತು ಅಂದಲ್ಲೇ ತಪ್ಪಿ ತಂದ ಮತ್ತು ಒಂದು ಕಡೆಗೆ ಇದನ್ನ ಮತ್ತು ತಪ್ಪಿ ಹಾಕತ್ತೆ.
ಗಾಂಧಿ ಅಜ್ಜ ಹಾಕೋತಿದ್ನ ಅವಾಗ, ಅದನ್ನ ನಾ ಮುಂದುವರ್ಸ್ಕೊಂಡು ಹೊಂಟ್ರಿ.
ಹಾಗೆ ಹ್ಞೂ ಮುಂದೆ ಅಲ್ಲ ನಮ್ಮ ಮಕ್ಕಳದ ನಾವ್ರ ಕುರಿಕಾಯಿ
ಹ್ಮ್ ಹ್ಮ್ ನೀವು ಒಕ್ಕಲ್ತನ ಮಾಡ್ತೀರಿ? ಈ ಕುರಿ ಕಾಯ್ತೀರಿ? ಎಷ್ಟದ ಕುರಿ?
ಇದ್ರು ಕೊಟ್ಟಿರಿ ಈಗ.
ಈಗ ಕೊಟ್ರಿನ?
ಹ್ಞೂ ಇದ್ದು ರೀ.
ಇರ್ಲಿ ಇರ್ಲಿ.
ಮೊದಲ ನಮ್ಮ ಕುರಿನೂ ಇದ್ದಲ್ರಿ, ನಮಗೆ ತಿನ್ನೋಕೆ ಕುರಿನೂ ಸಾಲ್ತಿದ್ದಿಲ್ಲ ರೀ.
ವಾ.
ಒಂದು ಆಡು ತೊಗೊಂಡಿದ್ದು ರೀ ನಾವು ಮೊದಲ.
ಹ್ಮ್
ಒಂದು ಆಡು ತೊಗೊಂಡ್ರೆ ನಾವು 4 ಮಂದಿ, ಇಬ್ಬರು ಗಂಡ 3 ಮಂದಿ ಗಂಡು ಮಕ್ಕಳು, ನಮ್ಮಮ್ಮ ಇದ್ದರು ರೀ, ನಮ್ಮವ್ವನ ತಾಯಿ.
ಹ್ಮ್
ಹೋದ್ನಂದ್ರೆ ಒಂದು 6 ತಿಂಗಳು ದುಡಿದ್ರೆ ಎಷ್ಟು ದುಡಿಬೇಕ್ರಿ ನಾವು? ಹೊಟ್ಟೆ ತುಂಬಿಸ್ಕೊಂಡು 64 ರೂಪಾಯಿ ದುಡಿದು ತೊಗೊಂಬಂದಿರಿ. ಗಂಗಾವತಿಗೆ ಹೋಗಿದ್ವಿ ರೀ ನಾವು.
ಏನ್ ಕೆಲಸ ಮಾಡಿದ್ರಿ?
ಶೇಂಗಾ ಹೊರ್ತಿದ್ವಿ ನೋಡ್ರಿ.
ಶೇಂಗಾ ಕಿತ್ತಿದ್ರಿ?
ಹ್ಞೂ ರೀ, ಎತ್ತ ಇದನ್ನು ಮಾಡ್ತಿದ್ವಲ್ಲ.
ಕಿತ್ತಿ ಹರಿಯೋದು.
ಹ್ಞೂ ರೀ, ಹೊರ್ತಿದ್ರಿ.
ಹ್ಮ್
4 ಒಂದು ಡಬ್ಬಿ ಎಷ್ಟು ಮಂದಿ ಕೂಡಿ 64 ರೂಪಾಯಿ ತೊಗೊಂಬಂದ್ರಿ.
ಹ್ಮ್
64 ರೂಪಾಯಿ ಇವತ್ತಿನ ಮಿತಿಗೆ ನಾವು 4 ಮಂದಿ ಜನನು ಉಣ್ಣುವತ್ತಿಗೆ ನಮಗೆಲ್ಲ ಸಂಪರ್ಕನ ಆಗೈತಿ.
ಹ್ಮ್
ಅದ ಒಂದು ಆಡ ನೋಡ್ರೆ ನಮ್ಮ ಎಲ್ಲ ಸ್ವಲ್ಪ ನಾವು ಈಗೇನು ಉಷ್ಟ್ರು ಮಂದಿ ಆ ತಾಯಿನಿಂದ ಅದನ್ನು ಉಂಡ ಇದನ್ನ.
ಹ್ಮ್ ಹ್ಮ್. ಅಜ್ಜಿದ ಎಲ್ಲ ಜಾಸ್ತಿ ಶ್ರಮ ಇರೋದು ಇದ್ರಾಗ.
ಹಾಂ, ಹೌದಾ. ಮತ್ತು ಅವರು ಅಲ್ರಿ, ಅವ್ರು ಕರ್ಕೊಂಡು ಹೋದಲ್ಲೇ ನಾವು ದುಡಿದ್ವಿ.
ಅವ್ರದೇ ಇರೋದು. ಹಾ, ಅವರ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರ ಎಲ್ಲಿ ಆಗ್ತೈತಿ?
ಅವರು ಎಲ್ಲಿ ಆಕೈತಿ? ಅದನ್ನ ಕೊಟ್ಟು ಅದನ್ನ ಹಂಗ ಬರ್ತೈತನ.
ಹ್ಮ್. ನಿಮಗೆ ಎಷ್ಟಪ್ಪ ಮಕ್ಕಳು?
ನನಗೆ ಮೂರು ಮಂದಿ ಗಂಡ್ಮಕ್ಳು, ಇಬ್ರು ಹೆಣ್ಮಕ್ಳು.
ಹ್ಮ್. ಇಬ್ರು ಹೆಣ್ಮಕ್ಳು. ಏನ್ ದೊಡ್ಡ ಕುಟುಂಬಪ್ಪ ನಿಮ್ದು, ಏನ್ ಸಣ್ಣದಲ್ಲ.
ನಮ್ಮದು.
ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಐದೈದು, ನಾಲ್ಕು ನಾಲ್ಕು ಐದೈದು ಅದ ಮಕ್ಕಳು. ಮತ್ತೆ ಅಷ್ಟು ಸೇರಿದ್ರೆ ಒಂದ್ 50-60 ಜನ ಹಾಕಾರ.
ಹಾಂ.
ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿದ್ರೆ ಹಾಕಾರಪ್ಪ.
ಹಾಂ, ಹಾಕ್ರ. ಹಾಕ್.
ಓಕೆ. ಅಜ್ಜಿ ಬಗ್ಗೆ ಏನ್ ಹೇಳ್ತೀರಿ ಮತ್ತ?
ಬರ್ರಿ, ಅವ್ರು ಅವ್ರು ತಾಯಿ ಇದ್ದಲ್ರಿ ನಮಗೆ ಎಲ್ಲ.
ಎಲ್ಲ ಎಲ್ಲ. ಮತ್ತ ನಿಮ್ಮ ಮನೆಯೊಳಗೆ ನೌಕರಿ ಮಾಡ್ತಾರಂತಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾಂ, ಮತ್ತು ಅವ ಒಂದಿಟ್ಟು ಎಷ್ಟೋ ಅಲ್ಲೇ ಆಸರದಲ್ಲೇ ಮತ್ತು ಅಷ್ಟು ಎತ್ತ ಸಂಗ
ಹ್ಮ್ ಹ್ಮ್.
ಹಿಂಗ ಒಂದು ಸ್ವಲ್ಪ ಬೆಳವಣಿಗೆ.
ಆದಂಗಲ್ಲ ಅದು.
ಹಾಂ.
ಕೈ ಹಿಡಿತ ಅದು ನೌಕರಿ ಆದ್ಮೇಲೆ.
ಹ್ಞೂ, ಎಷ್ಟೊಂದು ಮತ್ತು ಕೈ ಹಿಡ್ದಲ್ಲ ಆಗ ಒಂದ್ಕೊಂದು ಒಂದ್ಕೊಂದು ಒಂದ್ಕೊಂದು.
ಹೆಚ್ಚ ಯಶಸ್ಸು ಆಗ್ತಾ ಹೋಯ್ತು.
ಹಾಂ.
Thank you. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಆರಾಮಿದ್ದೀರಿ?
ಹಾಂ, ಆರಾಮ.
ಅಜ್ಜಾರ ನಮಸ್ಕಾರ.
ನಮಸ್ಕಾರ ಸರ್.
ನೀವು ಎಷ್ಟನೇದಾರಪ್ಪ?
ನಾವು ಒಂದೇ.
ನೀವು ಮೊದಲನೇದವ್ರು, ನೀವೇ ಹಿರಿಯರು?
ಹಾಂ, ಕೃಷಿ ಕೆಲಸ ಮಾಡ್ಕತ್ತೀನಿ. ಹ್ಞೂ ಹ್ಞೂ.
ಮೇಸ್ತ್ರಿ ನೀವು? ಇವರೇ ಮೇಸ್ತ್ರಿ? ಮೋಟ್ರ್ ಸುತ್ತಿದ್ರ? ಈಗಲೂ ಮಾಡ್ತೀರಪ್ಪ?
ಮಕ್ಕಳ ಮಗ.
ಈ ಮಕ್ಳಿಗೆ ಕಲ್ಸಿರ ನೀವು ವಿದ್ಯೆ?
ಹ್ಞೂ.
ಹಾಂ ಹಾಂ ಹಾಂ. ಹೆಂಗ್ ಕಲ್ತಿರ ಅದನ್ನೆಲ್ಲ?
ಹಾಂ, ಸ್ವಲ್ಪ 20 ವರ್ಷ.
ಹಾ, 20 ವರ್ಷ.
20 ವರ್ಷ ಸರ್. ಹ್ಞೂ.
ಹ್ಮ್.